ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಈ ತಿಂಗಳಲ್ಲಿ ಅಂದರೆ ಅಕ್ಟೋಬರ್ ತಿಂಗಳಲ್ಲಿ ನಿಮ್ಮ ಜೀವನಕ್ಕೆ ಏನು ಬದಲಾವಣೆಗಳು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಮತ್ತು ಫೈನಾನ್ಷಿಯಲಿ ಕೂಡ ಏನು ಬರ್ತಾ ಇದೆ ಅಂತ ನೋಡೋಣ. ಫಸ್ಟ್ ಒನ್ ಬಂದು ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಶ್ರೀ ರಾಧೆ ಅವರ ಆಶೀರ್ವಾದ ಸಿಗ್ತಾ ಇದೆ. ಇವರು ನಿಮ್ಮ ಜೀವನಕ್ಕೆ ಒಂದು ಪ್ರೀತಿ ಕೊಡುವಂಥದ್ದು. ಮತ್ತು ಇಲ್ಲಿ ತುಂಬ ಪ್ರೀತಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅವ್ರಿಗೆ ನೀವು ಅಂದ್ಕೊಂಡಿರುವಂಥ ವ್ಯಕ್ತಿ, ನೀವು ಅಂದ್ಕೊಂಡಿರೋ ಥರ ಪತ್ನಿ ನಿಮಗೆ ಸಿಗ್ಬೋದು ಮತ್ತು ಪ್ರೀತಿನ ತೋರಿಸ್ಬೋದು ಈ ಮಂತಲ್ಲಿ. ಮತ್ತು ಇಲ್ಲಿ ರಾಧೆ ಅಂತ ಅಂದರೆ ಶ್ರೀ ರಾಧೆ ಅವ್ರ ಥರ ಇರುವಂಥ ಒಂದು ಹೆಣ್ಮಗಳು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ನಿಮ್ಮ ಮೇಲೆ ತುಂಬಾ ಪ್ರೀತಿನ ಇಟ್ಕೊಂಡಿರುವಂಥದ್ದು, ಏನೋ ತುಂಬ ಪ್ರೀತಿನ ತೋರಿಸುವಂಥದ್ದು, ಪವರ್ ನಿಮ್ಮ ಜೀವನಕ್ಕೆ ಬರುವಂಥದ್ದು. ನಿಮ್ಮ ಈ ಮಂತಲ್ಲಿ ಫುಲ್ ಪ್ರೀತಿ ತುಂಬಿರುವಂಥದ್ದು, ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರುವಂಥದ್ದು, ಮದುವೆ ಆಗುವಂಥದ್ದು, ಹುಡುಗಿನ ಯಾರಿಗೆಲ್ಲ ಸಿಕ್ಕಿಲ್ಲ ಹುಡುಗಿ ಸಿಗುವಂಥದ್ದು ಇದೆ. ಅವರ ಆಶೀರ್ವಾದ ಇರೋದ್ರಿಂದ ನೀವು ಅಂದ್ಕೊಂಡಿರೋ ಥರ ನಿಮ್ಮ ಪ್ರೀತಿ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ ಅಂತಲೂ ಇಲ್ಲಿ ಇದೆ. ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ತುಂಬ ಇಲ್ಲಿ ಹಾರ್ಡ್ ವರ್ಕ್ ಬಗ್ಗೆ ತುಂಬ ಗಮನನ ಕೊಡ್ತೀರಾ ಈ ಮಂತಲ್ಲಿ, ಅಕ್ಟೋಬರ್ ಮಂತಲ್ಲಿ. ಹೇಗೆ ನಾನು ಕೆಲಸ ಮಾಡಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಇರುತ್ತೆ. ಮತ್ತು ಟ್ರಾವೆಲಿಂಗ್ ಕೂಡ ಇರುತ್ತೆ. ಓದೋದ್ರ ಕಡೆ ಆಗಿರ್ಬೋದು, ಮತ್ತು ನೀವು ಥಿಂಕ್ ಮಾಡೋದ್ರಿಂದ ಇರ್ಬೋದು, ನೀವು ಕೆಲಸ ಮಾಡೋ ಜಾಗದಲ್ಲಿ ಇರ್ಬೋದು. ತುಂಬ ತುಂಬ ಯಶಸ್ಸು ಸಿಗೋದ್ರ ಕಡೆ ನೀವು ಈ ಮಂತಲ್ಲಿ ಗಮನನ ಕೊಡ್ತೀರಾ ಅಂತಲೂ ಇದೆ. ತುಂಬ ಅಂದರೆ ಫೈನಾನ್ಷಿಯಲಿ ಕೂಡ ಚೆನ್ನಾಗಿ ಆಗಬೇಕು ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಕೆಲವರು ಜಾಬ್ ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇದ್ದಾರೆ, ಬೇರೆ ಕಡೆ ಜಾಬ್ ಮಾಡೋದು, ವರ್ಕ್ ಮಾಡೋದಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಟ್ರಾವೆಲಿಂಗ್ ಕೂಡ ಇದೆ. ಟ್ರಾವೆಲಿಂಗ್ ಯಾರೆಲ್ಲ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಟ್ರಾವೆಲಿಂಗ್ ಅಂದರೆ ಓಡಾಡೋದು, ಬಸ್ಸಲ್ಲಿ ಓಡಾಡೋದು, ಮತ್ತು ಕಾರನ್ನು ತಗೊಳ್ಳುವಂಥದ್ದು, ಈ ಥರ ಕೆಲಸಗಳು, ಡ್ರೈವಿಂಗ್ ಮಾಡುವಂಥದ್ದು ಕೆಲಸ ನಿಮ್ಮ ಜೀವನಕ್ಕೆ ಸಿಗ್ಬೋದು. ಈ ಮಂತಲ್ಲಿ ನೀವು ತುಂಬ ಸ್ಟ್ರಾಂಗ್ ಅಂದರೆ ತುಂಬ ಕೋಪ ಮಾಡ್ಕೊಳ್ಳುವಂಥದ್ದು ಇದೆ, ಮತ್ತು ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು, ಒಂದಿಷ್ಟು ಸಮಸ್ಯೆಗಳನ್ನು ಎದುರಿಸುವಂಥದ್ದು, ಫೈಟ್ ಮಾಡ್ತೀರಾ ನೀವು, ತುಂಬ ಫೈಟ್ ಫೈಟಿಂಗ್ ಆಗಿ ಇರುತ್ತೆ ಈ ಮಂತಲ್ಲಿ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ, ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ಕೆಲವರು ತುಂಬ ಕೋಪ ಇರ್ಬೋದು, ಆ ಕೋಪದಿಂದ ಕಂಟ್ರೋಲಲ್ಲಿ ಇರಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ತಾಳ್ಮೆಯಿಂದ ಇದ್ದರೆ ಎಂಥ ಕೆಲಸಗಳು ಆಗುವಂಥದ್ದು ಇದೆ. ತುಂಬ ಬ್ಯಾಲೆನ್ಸಿಂಗ್ ಆಗಿರುತ್ತೆ. ನಿಮ್ಮ ಪ್ರೀತಿ ವಿಚಾರದಲ್ಲೂ ಕೂಡ ಕಾಂಪ್ರಮೈಸ್ ಆಗುವಂಥದ್ದು, ಬ್ಯಾಲೆನ್ಸಿಂಗ್ ಆಗುವಂಥದ್ದು, ದುಡ್ಡು ಕೂಡ ಬರುವಂಥದ್ದು. ಕೆಲವರು ದುಡ್ಡಿನ ವಿಚಾರದಲ್ಲಿ ತುಂಬ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು, ಪ್ರೀತಿ ವಿಚಾರದಲ್ಲಿ ಬ್ಯಾಲೆನ್ಸ್ ಮಾಡ್ತಾ ಇರ್ಬೋದು. ಇಲ್ಲಿ ಈ ಮಂತಲ್ಲೂ ಕೂಡ ಅದೇ ಥರ ಇರ್ಬೋದು, ಬ್ಯಾಲೆನ್ಸಿಂಗ್ ಆಗೇ ಇರುತ್ತೆ. ಸಡನ್ನಾಗಿ ನಿಮ್ಮ ಜೀವನಕ್ಕೆ ಏನೋ ಒಂದು ಚೇಂಜಸ್ ಆಗೋದ್ರಲ್ಲಿದೆ. ಈ ಮಂತಲ್ಲಿ ತುಂಬ ಚೇಂಜಸ್ ಆಗಿ ಮುಂದುವರಿತೀರಾ ಅಂತ ಇದೆ. ನೀವು ಅಂದ್ಕೊಂಡಿರೋ ಥರ ಇಲ್ಲಿ ಏನೋ ಒಂದು ಬದಲಾವಣೆಗಳು ಆಗ್ತಾ ಇದೆ. ಕೆಲವ್ರಿಗೆ ಪಾಸಿಟಿವ್ ಆಗೂ ಇದೆ, ಕೆಲವ್ರಿಗೆ ನೆಗೆಟಿವ್ ಆಗೂ ಇದೆ. ತುಂಬ ಸಕ್ಸಸ್ ಕಾಣುವಂಥದ್ದು ಇದೆ ಕೆಲವರು, ಇನ್ನು ಕೆಲವರು ತುಂಬ ನೋವಾಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಏನೋ ಒಂದು ಪ್ರೀತಿ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ನಿಮ್ಮ ರಿಲೇಷನ್ಶಿಪ್ ವಿಚಾರದಲ್ಲಿ, ಕೆಲಸದ ವಿಚಾರದಲ್ಲೂ ಕೂಡ ತುಂಬ ಬದಲಾವಣೆಗಳು ನಿಮ್ಮ ಈ ಮಂತಲ್ಲಿ ತುಂಬ ಬದಲಾವಣೆಗಳು ಆಗುವಂಥದ್ದು ಇದೆ. ದುಡ್ಡಿನ ಕಡೆ ಎಷ್ಟು ಗಮನನ ಯಾರೆಲ್ಲ ಕೊಡ್ತಾ ಇದ್ದೀರಾ, ವರ್ಕಿಂಗ್ ಕಡೆನೇ ತುಂಬ ಗಮನ ಕೊಡುವಂಥದ್ದು. ದುಡ್ಡಿಗೋಸ್ಕರ ಈ ಮಂತಲ್ಲಿ ನೀವು ಕೆಲಸ ಮಾಡಲ್ಲ, ತುಂಬ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ. ನ್ಯಾಯ ವಿಚಾರವಾಗಿ, ಕೋರ್ಟ್ ವಿಚಾರವಾಗಿ ಯಾರೆಲ್ಲ ಇದ್ದೀರಾ ಅದಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗುವಂಥದ್ದು, ನಿಮಗೂ ಕೂಡ ನ್ಯಾಯ ಸಿಗುವಂಥದ್ದು ಇಲ್ಲಿ ಇದೆ. ನೀವು ಅಂದ್ಕೊಂಡಿರೋ ಥರ ನೀವು ಮಾಡಿರುವಂಥ ಕೆಲಸಗಳು ಒಳ್ಳೆ ರೀತಿಯಲ್ಲಿ ಇದೆ. ಆದ್ದರಿಂದ ನೀವು ನಿಮಗೆ ನ್ಯಾಯ ಸಿಗೋದ್ರಲ್ಲಿದೆ. ಕೋರ್ಟ್ ಕಚೇರಿ ವಿಚಾರದಲ್ಲಿ ನಿಮಗೆ ನ್ಯಾಯ ಸಿಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಒಂದು ಗುಡ್ ಲಕ್ ಬರುವಂಥದ್ದು ಇದೆ. ಈ ಮಂತಲ್ಲಿ ಗುಡ್ ಲಕ್ ಬರ್ತಾ ಇದೆ, ಗ್ರೋತ್ ಬರ್ತಾ ಇದೆ. ಅಂದರೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಈ ಮಂತಲ್ಲಿ ಆಗುತ್ತೆ. ಮತ್ತು ಯೂನಿವರ್ಸ್ ಕಡೆಯಿಂದನೂ ಕೂಡ ನೀವು ಅಂದ್ಕೊಂಡಿರುವಂಥ ಕೆಲಸಗಳು, ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥ ಕೆಲಸಗಳು, ವರ್ಕ್ ಆಗಿರ್ಬೋದು, ಈ ಮಂತಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಆಗುವಂಥದ್ದು ತುಂಬಾ ಇದೆ. ಮಗನ ಬಗ್ಗೆ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು, ಮತ್ತು ಆಪರ್ಚುನಿಟಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಕೆಲಸದ ವಿಚಾರವಾಗಿ ಆಗಿರ್ಬೋದು. ತುಂಬ ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರೆ ನಿಮ್ಮ ಜೀವನಕ್ಕೆ ಏನೋ ಒಂದು ಬೇಕು ಅಂತ ಆಪರ್ಚುನಿಟಿ ಈ ಮಂತಲ್ಲಿ ಸಿಗ್ತಾ ಇದೆ. ತುಂಬ ಕಾನ್ಫಿಡೆಂಟಲ್ಲಿ ಇರ್ತೀರ, ಬೇರೆಯವ್ರಿಗೂ ಕೂಡ ಇನ್ಸ್ಪಿರೇಷನ್ ಸಿಗುವಂಥದ್ದು ಇದೆ ನಿಮ್ಮನ್ನು ನೋಡಿ ಅಂತಲೂ ಇಲ್ಲಿದೆ. ತುಂಬ ಗ್ರೋತನ್ನು ಕಾಣ್ತಾ ಇದ್ದೀರಾ. ತುಂಬ ಆಪರ್ಚುನಿಟಿಗಳು, ಹೊಸ ಆಪರ್ಚುನಿಟಿಗಳು ನಿಮ್ಮ ಜೀವನಕ್ಕೆ ಬರುತ್ತೆ. ದುಡ್ಡು ಕೂಡ ಮಾಡ್ತೀರಾ ಆಪರ್ಚುನಿಟಿಯಿಂದ, ಆ ಕೆಲಸದಿಂದ ನಿಮಗೆ ದುಡ್ಡು ಕೂಡ ಫೈನಾನ್ಷಿಯಲಿ ಕೂಡ ತುಂಬ ಚೆನ್ನಾಗಿರ್ತೀರ. ಡೆವಲಪ್ಮೆಂಟ್, ನೀವು ಮಾಡುವಂಥ ಕೆಲಸದಲ್ಲಿ ಡೆವಲಪ್ಮೆಂಟ್ ಬರುವಂಥದ್ದು ಇದೆ.
ಇಲ್ಲೂ ಕೂಡ ಕೋಪ ಮಾಡ್ಕೊಳ್ಳುವಂಥದ್ದು ಇದೆ. ದುಡ್ಡಿನ ಬಗ್ಗೆ ಸಿಗ್ತಾ ಇಲ್ಲ ಅಂತ, ಸರಿಯಾಗಿ ಯಾರೂ ದುಡ್ಡು ಕೊಡ್ತಾ ಇಲ್ಲ ಅಂತ ನಿಮ್ಮ ತಲೆಯಲ್ಲಿ ಓಡ್ತಾ ಇರ್ಬೋದು. ಅವ್ರ ಮೇಲೆ ತುಂಬ ಕೋಪ ಮಾಡ್ಕೊಂಡಿರುವಂಥದ್ದು ಇದೆ. ಆ ಕೋಪ ಕೂಡ ಮಾಡ್ಕೋತೀರಾ ಈ ಮಂತಲ್ಲಿ, ಸರಿಯಾಗಿ ದುಡ್ಡು ಕೊಡ್ದೇನೂ ಇರ್ಬೋದು. ಕೆಲವ್ರಿಗೆ ಬ್ಲ್ಯಾಕ್ ಮ್ಯಾಜಿಕ್ಕಿಂದ ತುಂಬ ಪ್ರಾಬ್ಲಮ್ಸ್ಗಳು ಕ್ರಿಯೇಟ್ ಆಗುವಂಥದ್ದು ಇದೆ. ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ ಅಂತಲೂ ಇಲ್ಲಿ ಇದೆ. ಈ ಮಂತಲ್ಲಿ ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಾ, ನಿಮಗೆ ಇದೇ ವಸ್ತು ಬೇಕು, ಇದೇ ಕೆಲಸ ಬೇಕು, ಇದೇ ಆಪರ್ಚುನಿಟಿ ಬೇಕು, ಇದೇ ಮನೆ ಬೇಕು, ನನಗೆ ಇದೇ ಥರ ಹೋಗ್ಬೇಕು ನನ್ನ ಜೀವನದಲ್ಲಿ ಅಂತ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಅದು ನಿಮಗೆ ಸಿಗ್ತಾ ಇದೆ. ಅದನ್ನು ಬಿಟ್ಟು ಕೂಡ ಬೇರೆ ಒಂದು ಅವಕಾಶಗಳು ನಿಮಗೆ ಸಿಗುತ್ತೆ. ಅದೇ ಸೇಮ್ ನೀವೇನು ಅಂದ್ಕೊಂಡಿದ್ದೀರಾ, ಕೆಲಸ ಆಗಿರ್ಬೋದು, ಒಂದು ಜಾಗ ಇರ್ಬೋದು, ಇಲ್ಲ ಪ್ರತಿಯೊಂದು ಏನೇ ಇರ್ಬೋದು, ಅದು ಆಗೋದ್ರಲ್ಲಿ ಇದೆ ಆಪರ್ಚುನಿಟಿಗಳು. ಬಟ್ ಹಿಂದೆನೂ ಕೂಡ ನಿಮಗೆ ಮಿಸ್ ಆಗಿರ್ಬೋದು, ಬಟ್ ಮುಂದೆನೂ ಕೂಡ ಅದು ಬರುವಂಥದ್ದು ಇದೆ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ. ನಿಮಗೆ ಅವಕಾಶ ಸಿಕ್ಕಿದಾಗ ಚೆನ್ನಾಗಿರೋದು ನಿಮ್ಗೆ ಅನುಕೂಲ ಸಿಕ್ಕಿದೆ ಅಂತ ಅಂದರೆ ದಯವಿಟ್ಟು ಅದನ್ನು ಕೂಡ ತಗೋಬೋದು. ಎಲ್ಲ ತಿಳಿದಿದೆ ನಿಮಗೆ, ಎಲ್ಲ ಗೊತ್ತಿದೆ, ಆದರೂ ಕೂಡ ನೀವು ಏನು ಮಾಡೋಕ್ಕಾಗ್ತಾ ಇಲ್ಲ ಅನ್ನೋದು ನಿಮ್ಮ ಭ್ರಮೆಯಲ್ಲಿ ಇರ್ಬೋದು. ದುಡ್ಡು ಯಾಕೆ ಸರಿಯಾಗಿ ಮಾಡ್ತಾ ಇಲ್ಲ ಅಂತಲೂ ಯೋಚನೆ ಮಾಡ್ತಾಯಿದ್ದು. ಫೈನಾನ್ಷಿಯಲಿ ವಿಚಾರವಾಗಿ ಇಲ್ಲಿ ಯಾರ್ದೋ ಮೆಜಿಷಿಯನ್ ಕೈವಾಡ ಇದೆ, ಸರಿಯಾಗಿ ಹುಷಾರಾಗಿ ಇರಿ. ನಿಮ್ಮ will power ಬಗ್ಗೆ ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಸರಿಯಾಗಿ ಅರ್ಥ ಮಾಡ್ಕೋತಾ ಇಲ್ಲ, ಬರೀ ದುಡ್ಡಿನ ಕಡೆ ಗಮನ ಕೊಡ್ತಾ ಇದ್ದೀರಾ, ಬರೀ ಕೆಲಸದ ಕಡೆ ಮಾತ್ರ ಗಮನ ಕೊಡ್ತಾ ಇದ್ದೀರಾ. ನಿಮ್ಮ ಬಗ್ಗೆ ನೀವು ಏನು ಯೋಚನೆ ಮಾಡ್ತಾ ಇಲ್ಲ, ತಿಳ್ಕೊತಾ ಇಲ್ಲ. ಇಲ್ಲಿ ನಿಮ್ಮ ಬೇರೆಯವ್ರದ್ದು ಕೈವಾಡಗಳು ತುಂಬ ಇದೆ. ಎಲ್ಲ ತಿಳಿದಿರುವಂಥವ್ರೆ ನಿಮಗೆ ತುಂಬ ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಜೊತೆಯಲ್ಲೇ ಇದ್ಕೊಂಡು ದಯವಿಟ್ಟು ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಳಿ. ತುಂಬ ಗೋಲ್ ದುಡ್ಡು ಮಾಡೋದ್ರ ಕಡೆ ಗಮನ ಕೊಟ್ಟಿದ್ದಲ್ಲಿ ಎಲ್ಲ ತಿಳ್ಕೊಂಡು ತುಂಬ ಚೆನ್ನಾಗಿ ಮುಂದುವರಿತೀರಾ. ಮತ್ತು ಇಲ್ಲಿ ಕೆಲವ್ರಿಗೆ ಈ ಮಂತಲ್ಲಿ ತುಂಬ ಕೆಲಸಗಳು ನಿಧಾನವಾಗಿ ಆಗುತ್ತೆ, ಮತ್ತು ದುಡ್ಡು ಕೂಡ ನಿಧಾನವಾಗಿ ಬರುವಂಥದ್ದು ಈ ಮಂತಲ್ಲಿ ನಡೆಯುತ್ತೆ ಅಂತ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಯಾರ್ದೋ ಇಲ್ಲಿ ಕೆಲವ್ರದ್ದು ಹೆಂಡಾಗೋದ್ರಲ್ಲಿ ಇದೆ. ಎಮೋಷನಲಿ ಪೇಯ್ನಲ್ಲೇ ಇರ್ತೀರಾ ಪ್ರೀತಿ ವಿಚಾರಕ್ಕೆ ಅಂತ ಬಂದರೆ. ದುಡ್ಡಿನ ವಿಚಾರದಲ್ಲೂ ಕೂಡ ಎಮೋಷನಲಿ ಯಾರೋ ನಿಮಗೆ ಮೋಸ ಮಾಡುವಂಥದ್ದು ಇದೆ. ಎಲ್ಲೋ ಯಾರೋ ಇಲ್ಲಿ ಎಮೋಷನಲಿ ಪೇಯ್ನ್ ಆಗುವಂಥದ್ದು, ಮೋಸ ಆಗುವಂಥದ್ದು ನಿಮಗೆ ಇಲ್ಲಿ ಕಾಣಿಸ್ಬೋದು ಈ ಮಂತಲ್ಲಿ. ಸಾರಿ, ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಕೆಲವರಿಗೆ ನಿಮ್ಮ ಪ್ರೀತಿ ಬರುತ್ತಾ ಅಂತ ಕೆಲವರು ಕೇಳ್ತಾ ಇರ್ಬೋದು, ನಿಮ್ಮ ಪರ್ಸನ್ ವಾಪಸ್ ಬರ್ತಾರಂತ. ಹೌದು, ಇನ್ನು ಒಂದು ತಿಂಗಳಲ್ಲಿ, ಮೋಸ್ಟ್ಲಿ ಈ ತಿಂಗಳಲ್ಲಿ ಕೂಡ ನಿಮ್ಮ ಪರ್ಸನ್ ವಾಪಸ್ ಬರ್ತಾರೆ. ಯಾರು ನಿಮ್ಮನ್ನು ಬಿಟ್ಟೋಗಿದ್ರು ಅವರು ಕೂಡ ವಾಪಸ್ ಬರೋದ್ರಲ್ಲಿ ಇದ್ದಾರೆ ಕೆಲವ್ರಿಗೆ ಅಂತಲೂ ಇದೆ. ಕೆಲವರು ನನ್ನ ಜೀವನನೇ ಇದಾಗೋಯ್ತು, ನಾನು ಅಂದ್ಕೊಂಡಿರುವಂಥದ್ದು ಆಗಲಿಲ್ಲ, ನೀವು ಕೆರಿಯರ್ ವಿಚಾರವಾಗಿ, ಜಾಬ್ ವಿಚಾರವಾಗಿ, ರಿಲೇಷನ್ಶಿಪ್ ವಿಚಾರವಾಗಿ, ಮನೆಯಲ್ಲಿ ಕೂಡ ನಿಮಗೆ ತುಂಬ ನೋವಾಗಿರುವಂಥದ್ದು, ತುಂಬ ಪೇಯ್ನಲ್ಲಿ ಇರುವಂಥದ್ದು ಇದೆ.
ಅದನ್ನು ಬಿಟ್ಟು ಎಲ್ಲನೂ ಬಿಟ್ಟು ಹೋಗೋಣ ಅನ್ನೋದು ನಿಮ್ಮ ತಲೆಯಲ್ಲಿ ಬಂದಿರ್ಬೋದು. ದಯವಿಟ್ಟು ಅದನ್ನು ಎಲ್ಲ ಬಿಟ್ಟು ಎಲ್ಲೂ ಹೋಗೋ ಅವಶ್ಯಕತೆಗಳು ಇಲ್ಲ. ತುಂಬ ಬೇಜಾರಲ್ಲೇ ಇರ್ಬೋದು ಈ ಮಂತಲ್ಲಿ, ಈ ಥರ ಸಿಚುವೇಶನ್ಗಳು ಬರ್ಬೋದು. ತುಂಬ ಸಿಟ್ಟಲ್ಲಿ ಇರುವಂಥದ್ದು ಈ ಮಂತಲ್ಲಿ, ತುಂಬ ಸಿಟ್ಟಾಗುವಂಥದ್ದು. ಯಾರೋ ಇಲ್ಲಿ ದುಡ್ಡಿನ ಬಗ್ಗೆನೂ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ವಿಚಾರವಾಗಿ, ಲೀಡರ್ಶಿಪ್ ವಿಚಾರವಾಗಿ ತುಂಬ ದುಡ್ಡು ಮಾಡಬೇಕು ಅಂತಲೂ ಕೂಡ ಈ ಮಂತಲ್ಲಿ ಯೋಚನೆ ಮಾಡ್ತೀರಾ. ತುಂಬ ಸಕ್ಸಸ್ ಕೂಡ ಸಿಗುವಂಥದ್ದು. ನೀವು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಬೋದು, ಅದೇ ರೀತಿ ನಿಮಗೆ ದುಡ್ಡು ಸಿಗ್ತಾ ಇದೆ ಅಂತಲೂ ಇದೆ. ಆರೋಗ್ಯದ ಕಡೆ ಗಮನನ ಕೊಡಿ. ಆರೋಗ್ಯದ ಕಡೆ ನೀವು ಗಮನ ಕೊಡ್ತಾ ಇಲ್ಲ, ಚೇಂಜಸ್ ಆಗುವಂಥದ್ದು, ಟ್ರಾನ್ಸಿಷನ್ ಮಾಡುವಂಥದ್ದು. ಕೆಲವರು ಇಲ್ಲಿ ಏನೋ ಸೀಕ್ರೆಟ್ಸನ್ನು ಮುಚ್ಚಿಡ್ತಾ ಇದ್ದೀರಾ ಅಂತಲೂ ಇದೆ. ದಯವಿಟ್ಟು ಆ ಥರ ಸೀಕ್ರೆಟ್ಸ್ ಎಲ್ಲ ಮುಚ್ಚಿಡಬೇಡಿ. ನಿಮ್ಮ ಜೀವನಕ್ಕೆ ಇವಾಗ ಸರಿ ಇಲ್ಲ ಅಂದರೂ ಕೆಲವರು ವೆಯ್ಟ್ ಮಾಡ್ತಾ ಇದ್ರೂ ಕೂಡ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಬರುತ್ತೆ. ನಿಮಗೆ ಗೊತ್ತಿದೆ ಆಲ್ರೆಡಿ ಸಕ್ಸಸ್ ಬರುತ್ತೆ ಅಂತ. ಹಾಗಾಗಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಹೊಸ್ದಾಗಿ ಯಾವುದೋ ಇಲ್ಲಿ ಕೆಲವ್ರಿಗೆ ಒಂದು ಹೊಸ ಐಡಿಯಾ ಬರುವಂಥದ್ದು ಇದೆ. ಏನು ಮಾಡಬೇಕು, ನನ್ನ ಜೀವನನ ಮುಂದೆ ಹೇಗೆ ಒರೆಸ್ಬೇಕು, ಮುಂದುವರಿಸ್ಬೇಕು ಅನ್ನೋದು ಕೆಲವ್ರಿಗೆ ನ್ಯೂ ಬಿಗಿನಿಂಗ್ ಬರುವಂಥದ್ದು, ನ್ಯೂ ಪ್ರಾಜೆಕ್ಟ್ಗಳು ಸಿಗುವಂಥದ್ದು, ನ್ಯೂ ಪ್ಲ್ಯಾನ್ಗಳನ್ನು ಮಾಡುವಂಥದ್ದು ನೀವು ಇಲ್ಲಿ ಕಾಣಿಸ್ತಾ ಇದೆ. ಅದರಿಂದನೂ ಕೂಡ ಒಂದು ಕೆಲವ್ರಿಗೆ ಇಲ್ಲಿ ಗುಡ್ ನ್ಯೂಸ್ ಕೂಡ ಬರುವಂಥದ್ದು, ಗಿಫ್ಟ್ ಕೂಡ ಬರುವಂಥದ್ದು ಇದೆ. ಎಲ್ಲ ತಿಳಿದಿದ್ರೂ ಕೂಡ ನೀವು ಅಂದ್ಕೊಂಡಿರೋದನ್ನ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ಈ ಮಂತಲ್ಲಿ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲಿ ಬಂದಿರುವಂಥದ್ದು. Thank you. ಪ್ರೀತಿ ವಿಚಾರದಲ್ಲಿ ಏನು ಬರುತ್ತೆ ಈ ಮಂತಲ್ಲಿ ನೋಡೋಣ. ಕೆಲವ್ರಿಗೆ ಎಂಗೇಜ್ಮೆಂಟ್ ಆಗಿಲ್ಲ ಅಂದರೆ ಈ ಮಂತಲ್ಲಿ ಎಂಗೇಜ್ಮೆಂಟ್ ಆಗುವಂಥದ್ದು ಇದೆ. ಎಂಗೇಜ್ಮೆಂಟ್ ಕೂಡ ಆಗುವಂಥದ್ದು, ಮದುವೆ ಆಗುವಂಥದ್ದು ಇದೆ, ಫಿಕ್ಸ್ ಆಗುವಂಥದ್ದು ಇದೆ. ತುಂಬ ನೀವು ನಿಮ್ಮ ಲೈಫಲ್ಲಿ ನಿಮ್ಮ ಪಾಸಿಟಿವ್ ಆಗಿ ಈ ಮಂತಲ್ಲಿ ಥಿಂಕ್ ಮಾಡ್ತೀರಾ. ಪ್ರೀತಿ ವಿಚಾರವಾಗಿ ಆಯಿತು, ಸರಿ ಹೋಗ್ಬೋದೇನೋ ಅನ್ನೋದು ನಿಮ್ಮ ಪ್ರೀತಿ ವಿಚಾರದಲ್ಲಿ ಚೆನ್ನಾಗಿ ಇರ್ತೀರ. ಲವ್ ಲೈಫಲ್ಲಿ ಈ ಮಂತಲ್ಲಿ ತುಂಬ ಚೆನ್ನಾಗಿ ಇರ್ತೀರ, ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀರಾ ಅಂತ ಇದೆ. ಫೈನಾನ್ಷಿಯಲಿ ಕೂಡ ತುಂಬ ಕೆರಿಯರ್ ವಿಚಾರದಲ್ಲಿ ತುಂಬ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರಾ. ನಿಮ್ಮ ಲೈಫ್ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಫೈನಾನ್ಷಿಯಲಿ ತುಂಬ ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ದುಡ್ಡು ಕೂಡ ಬರುವಂಥದ್ದು ಇದೆ.
ನಿಮ್ಮನ್ನು ನೀವು ಕಂಟ್ರೋಲಲ್ಲಿ ಇಟ್ಕೊಳ್ಳುವಂಥದ್ದು ಇದೆ. ಈ ಸಿಚುವೇಶನ್ ಈ ಮಂತಲ್ಲಿ ತುಂಬ ನ್ಯಾಚುರಲ್ ಆಗಿ ಇರ್ತೀರಾ. ಮಕ್ಕಳ ಬಗ್ಗೆ ಮಾತ್ರ ಯೋಚನೆ ಮಾಡಿಕೊಂಡು ನಿಮ್ಮ ಪರ್ಸನ್ ಇಲ್ಲಿ ಇಷ್ಟು ಬದಲಾವಣೆಗಳು ಆಗಿದೆ ಅಂತ ಅವ್ರ ತಲೆಯಲ್ಲಿ ಓಡ್ತಾ ಇರ್ಬೋದು. ಕಂಟ್ರೋಲಲ್ಲಿ ಇರ್ತೀರಾ ಈ ಮಂತಲ್ಲಿ. ಎಂಥ ಸಿಚುವೇಶನ್ಗಳೇ ಬಂದ್ರೂ ಕೂಡ ತುಂಬ ಕಂಟ್ರೋಲಲ್ಲಿ ಇರ್ತೀರಾ. ಮತ್ತು ಈ ಮಂತಲ್ಲಿ ನಿಮಗೆ ಹೇಳ್ಬೇಕು ಅಂತ ಅಂದ್ಕೊಂಡಿರುವಂಥದ್ದು ನಿಮ್ಮ ಪರ್ಸನ್ ಹೇಳ್ದೇನೂ ಕೂಡ ಇರ್ಬೋದು. ತುಂಬ ಬೇಜಾರಾಗುವಂಥದ್ದು. ಒಂದಿಷ್ಟು ಹಳೆಯ ವಿಷಯಗಳನ್ನು ಹೇಳ್ಬೇಕು ಅಂದರೆ ನಿಮಗೆ ತುಂಬ ನೋವಾಗ್ಬಿಡುತ್ತೇನೋ ಅಂತ ಆ ಮನಸ್ಥಿತಿಯಲ್ಲಿ ಇರುವಂಥದ್ದು ಈ ಮಂತಲ್ಲಿ ನಿಮ್ಮ ಪರ್ಸನ್ ಇರ್ತಾರೆ. ಬಟ್ ನಿಮಗೆ ಏಂಜಲ್ ಸಪೋರ್ಟ್ ಇದ್ದೇ ಇರುತ್ತೆ, ಅವರಿಂದ ಒಂದು ಗೈಡೆನ್ಸ್ ಸಿಕ್ಕೇ ಸಿಗುತ್ತೆ. ಯೋಚನೆನ ಮಾಡಬೇಡಿ ಅಂತ ಇಲ್ಲಿ ಬಂದಿದೆ. Thank you. Angel ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ಇದು ನಂಬರ್ 1, ನಂಬರ್ 2 ಯಾರೆಲ್ಲ choose, number 2, number 3, 5, number 3. Angel ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ನಂಬರ್ 1, ನಂಬರ್ 2, ನಂಬರ್ 3 ಇದೆ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಇದಾದ ನಂತರ ನಿಮಗೆ ಏನು ಆನ್ಸರ್, ಏಂಜಲ್ ಗೈಡೆನ್ಸ್ ಏನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗ್ತಾ ಇದೆ, ಈ ಮಂತಲ್ಲಿ ಏಂಜಲ್ ಕಡೆಯಿಂದ ನಿಮ್ಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ನಂಬರ್ 1 ಯಾರು ಚೂಸ್ ಮಾಡಿದ್ರಿ? ಹೆಲ್ತ್ ಕಡೆ ಗಮನನ ಕೊಡಿ, ನಿಮ್ಮ ಕೆರಿಯರ್ ಕಡೆ ಗಮನನ ಕೊಡಿ. ನೀವು ಅಂದ್ಕೊಂಡಿರೋ ಥರ ನೀವು ಯೋಚನೆ ಮಾಡಿ ಕೆಲಸಗಳನ್ನು ಮಾಡಿ. ನಿಮ್ಮ ಹೆಲ್ತ್ಗಾಗಿರ್ಬೋದು, ನೀವು ಮಾಡ್ತಾ ಇರುವಂಥ ಕೆಲಸಕ್ಕಾಗಿರ್ಬೋದು, ತುಂಬ ಒಂದು ಸಕ್ಸಸ್ ಆಗಿರ್ಬೋದು, ಅದ್ರ ಕಡೆ ಗಮನ ಕೊಡ್ತಾ ಇರೋದ್ರ ಬಗ್ಗೆ, ನಿಮ್ಮ ಜೀವನದ ಕಡೆ ಫಸ್ಟ್ ಗಮನನ ಕೊಡ್ತಾ ಇಲ್ಲ, ಅದ್ರ ಕಡೆ ಗಮನನ ಕೊಡಿ. ನೀವು ಸರಿಯಾದ ರೀತಿಯಲ್ಲಿ ಡಿಸಿಷನ್ನ ತಗೊಳ್ಳಿ. ನಿಮ್ಮ ಜೀವನ ಏನೋ ಒಂದು ಬದಲಾವಣೆ ಆಗುವಂಥದ್ದು ಇದೆ. ತುಂಬ ಸ್ಟ್ರಗಲ್ ಮಾಡುವಂಥದ್ದು ಇದೆ. ಏನು ನಿರ್ಧಾರ ಮಾಡ್ತೀರಾ ನೀವು, ಅದ್ರ ಮೇಲೆ ನಿಮ್ಮ ಜೀವನ ಹೇಗೆ ನಡೆಯುತ್ತೆ ಅನ್ನೋದ್ರ ಕಡೆ ತುಂಬ ಗಮನನ ಕೊಡಬೇಕಾಗಿದೆ. ಮತ್ತು ಈಗ ಹೆಲ್ತ್ ಕಡೆ ಗಮನನ ಕೊಡಿ, ಹೆಲ್ತ್ ಬಗ್ಗೆ ನೋಡಿ ಅಂತಲೂ ಇಲ್ಲಿ ಬಂದಿದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ? ಎಸ್, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುತ್ತೆ. ನೀವು ಅಂದ್ಕೊಂಡಿರೋ ಥರ ಯೋಚನೆ ಮಾಡ್ತಾಯಿದ್ರೆ ಅದು ಕೂಡ ಆಗುವಂಥದ್ದು ಇದೆ. ಮೆಡಿಟೇಷನ್ ಮಾಡಿ. ಕೆಲವು ಆನ್ಸರ್ಗಳು ನಿಮಗೆ ಮೆಡಿಟೇಷನ್ ಮುಖಾಂತರನೂ ಕೂಡ ಸಿಗುವಂಥದ್ದು ಇದೆ. ನಂಬರ್ 2 ಯಾರು ಚೂಸ್ ಮಾಡಿದ್ರಿ? ಎಸ್ ಬಂದಿದೆ. ಮೆಡಿಟೇಷನ್ ಮಾಡಿದ್ರಿಂದ ಇನ್ನು ಒಂದಿಷ್ಟು ವಿಷಯಗಳು ನಿಮ್ಮ ಜೀವನಕ್ಕೆ ಬರೋದು ಗೊತ್ತಾಗುವಂಥದ್ದು ಆಗುತ್ತೆ. ಒಂದಿಷ್ಟು ಮೆಡಿಟೇಷನ್ ಮಾಡೋದ್ರಿಂದ ಏನು ಮಾಡಬೇಕು ಅನ್ನೋದು ನಿಮ್ಮ ತಲೆಗೆ ಬರ್ಬೋದು.
ನಿಮ್ಮ ಮೈಂಡಿಗೆ ಬರ್ಬೋದು. ಸಾರಿ, ಈ ಸಿಚುವೇಶನ್, ಈಗ ಎದುರಿಸ್ತಾ ಇರೋಂಥ ಸಿಚುವೇಶನ್ ಏನಿದೆ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಕೆಲವು ವಿಷಯಗಳನ್ನು let go ಮಾಡಿ ಅಂತಲೂ ಬಂದಿದೆ. ಕೆಲವು ವಿಷಯಗಳನ್ನು let go ಮಾಡಿದ್ದಲ್ಲಿ ನೀವು ಅಂದ್ಕೊಂಡಿರುವಂಥದ್ದು ಒಂದಿಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ. ಎಲ್ಲದ್ರ ಬಗ್ಗೆ ಯೋಚನೆ ಮಾಡಬೇಡಿ, ಯೋಚನೆ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ಸರಿಯಾದ ರೀತಿಯಲ್ಲಿ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಅದ್ರ ಬಗ್ಗೆನೇ ತುಂಬ ಗಮನ ಕೊಡಬೇಡಿ. Let go ಮಾಡುವಂಥ ವಿಷಯಗಳನ್ನು let go ಮಾಡ್ಕೊಳ್ಳಿ ಅಂತಲೂ ಇದೆ. ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಿಮಗೆ let go ಮಾಡೋಕ್ಕಾಗೋಲ್ಲ ಅಂದರೆ ಕಾಂಪ್ರಮೈಸ್ ಕೂಡ ಮಾಡ್ಕೋಬೋದು ಅಂತಲೂ ಇಲ್ಲಿ ಬಂದಿರುವಂಥದ್ದು. Thank you so much. ಯಾರೆಲ್ಲ ಈ month reading, October month reading ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಧನ್ಯವಾದಗಳು.